ಹಲೋ, ಹಾಯ್, ನಮಸ್ತೆ. Mister and Missus Ambar ಚಾನಲ್ಗೆ ಸ್ವಾಗತ. ಮತ್ತು ನಾವಿನ್ನೊಂದು ನ್ಯೂ ವ್ಲಾಗ್ ಜೊತೆ ಬಂದಿದ್ದೇವೆ. ಸಿಂಪಲ್ಲಾಗಿ ಒಂದು ವ್ಲಾಗ್ ಮಾಡುವ ಅಂತ ಅಷ್ಟೇ. ನಾವಿವತ್ತು ಹೋಗ್ತಾ ಇರೋದು ನಮ್ಮದೇ ಇಲ್ಲೇ ಹತ್ತಿರದಲ್ಲಿರುವ ಗಟ್ಟಿ ಸಮಾಜ, ಅದೊಂದು ಮ್ಯಾರೇಜ್ ಹಾಲ್ ಸಭಾಂಗಣ. ಅದರಲ್ಲಿ ಒಂದು ಕೃಷಿ ಮೇಳ ನಡೀತಾ ಉಂಟು. ಅಲ್ಲಿಗೆ ನಾವು ವಿಸಿಟ್ ಮಾಡುವ ಬನ್ನಿ, ಏನೇನೆಲ್ಲ ಇದೆ ಅಂತ ನೋಡುವ. ಓಕೆ,
ನೀರಿಗೆ ಬಣಲೆ ಬೋಡಣ್ಣ ದೆತ್ತೊಂದು ಕರ್ಬರ್. ಹಾ,
ಗಟ್ಟಿ ಸಮಾಜ.
ಗಟ್ಟಿ ಸಮಾಜ ಗೊತ್ತು.
ಪಿಂಕ್ ಬಂದಿದೆ ಅಷ್ಟೇ.
ಇಲ್ಲಿ ವೆರೈಟೀಸ್ ಆಫ್ ಫ್ಲವರಿದು ಗಿಡ ಎಲ್ಲ ಇತ್ತು, ತಾವರೆದು ಮತ್ತು ಫ್ರೂಟ್ಸಿದು ಗಿಡ ಕೂಡ ಇತ್ತು.
ಅವಕ್ಕ ಬಾರಿ
ಎಲ್ಲ ಸೇಲಿಗೆ ಇಟ್ಟಿರೋದು. ತುಂಬ ವೆರೈಟೀಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾಳೆ ತನಕ ಇದೆ. ಯಾರೆಲ್ಲ ಹೋಗಲಿಲ್ಲ ವಿಸಿಟ್ ಮಾಡಿ ಒಂದ್ಸತಿ, ತುಂಬ ಚೆನ್ನಾಗಿದೆ. ಫುಡ್ ಸೆಕ್ಷನ್, ಪೆಟ್ ಸೆಕ್ಷನ್ ಅಂತ ಹೇಳಿ ಬೇರೆ ಬೇರೆ ಸೆಕ್ಷನ್ ಮಾಡಿದ್ದಾರೆ. ಸೊ ಫುಡ್ಡಲ್ಲಿ ಕೂಡ ಹಾಗೆ ವೆರೈಟೀಸ್ ಆಫ್ ಫುಡ್, ಅಂದರೆ natural foods, natural ice creams ಆ ಥರ ಎಲ್ಲ ಕ್ಯಾಟಗರಿಯಲ್ಲಿದೆ. ಮತ್ತು ನಿಮಗೆ ಹಪ್ಪಳ, ಸಂಡಿಗೆ ಆ ಥರ ಅದು ಕೂಡ ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೇನೆ, ನೋಡ್ಕೊಂಡು ಬನ್ನಿ.
ಇಲು ಗಿಳಿ ಒಬ್ಬರು ಹಾ ಪೂರ ಇಡು ಬರ್ಪುಣದ ಶಬ್ಬಸ್ ಬಾರಿ ಶೋಕುಂಡು ಮಾರ್ರೆ.
ಅವು ಕೃಷಿ ಮೇಳನ ಶೋಕುಂಡು.
ಒಂದು ಊರು ಇಲ್ಲ ಅಡಿಗೆ
ಇಂದೆಕ್ ನೀರ್ ಪಾರ್ದು ಫ್ಲವರ್ ಪಾರ್ದು ದೀವೊಡು, ಶೋಕ್ ತೋಜು. ಇಂದು ಬೋರ್ಡ್ ಈರ್ ಪನ್ನೊಂದಿತ್ತಾರ ಇಂದು ಶೋಕ್ ಉಂಡಿ ದೀಪ.
ಅವು ದೀಪ ಮೊನ್ನೆ ಪೂರ
ನಮ್ಮ ಮೊರಣಿ ದೆತ್ತೊನ್ಯತ ಬನ
ಪೊತ್ತೊಂದು ಇಪ್ಪುಂಡು, ಒಂದು ಪೊತ್ತೊಂದು ಇಪ್ಪುಂಡು ಹನಿ ಫಾರ್ಮ್.
ಮಿತ್ತದಾದನ ಉಂಡುಗೆ ಆರು ಆಯ್ಕೆ ಪನ್ಲಿಲ್ಲ ಈರ್ಲ ನಂಬರ್
ನಾವು ಭಗವದ್ಗೀತೆ ಬರೋಂಡು.
ತಕ್ಕುಲಿ ಬೋಡ. ಹ, ಇಂದೇ ಲೋಬನ ಉಂಡು, ಲೋಬನ ಭಗವದ್ಗೀತೆ ಭಗವದ್ಗೀತೆ ಉಂಡತ.
ಭಗವದ್ಗೀತೆ ಅವು ಉಂಡತ ಬೋಡ ಎಕ್ಕದೆಣ್ಣೆ.
ದಾದೆಣ್ಣೆ ಎಕ್ಕದೆಣ್ಣೆ
ಹ್ಮ್
ಬೇನೆಗ್ ಮಾತ್ರ ಇಟ್ಟೆ ಪುನಃ
ಎಡ್ಡೆ ಬೇನೆಗೆ
ಒಂಜಿಗೆ ತನ್ನೆ ಬೊಕ ಗೊತ್ತಪುಣದು
ಸೋಮಸತ್ತ ಬೋಡ ಓಲ್ ಇತ್ತ ತಿಕ್ಕುನ ಹೆಜ್ಜದ
ಅಂದ್ ಅತ್ ಒಂದು ತಿಕ್ಕುಂಡತ ಆಯ್ತ, ಒಂದು ತಿಕ್ಕುಜಿ ಇಂದ ಪಡಿ ಬರ್ಚಿ ಉಂಡಿಲ್ಲ.
ನಿಂಬಡಿ ಬೋಡ ಬೊಚ್ಚ. ಹೌ
ಅಯ್ಯೋ
ಫೇಸ್ ಪ್ಯಾಕ ಅವು ಪೂರ ಮಿರ್ಚಿ
ಇಂದು ಕಲೆ ಪೋಪ ಕಲೆ ಪೋಪುಂಡದೇ ತಂದೋಲು.
ಏತೆ
ಕ್ಲೋತಿಂದ ಹಿಡಿದು ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ, ಮತ್ತು ನಿಮಗೆ ಪಾತ್ರೆ ತೊಳೆಯುವ ಪೌಡರು, ಅಂದರೆ ಸಣ್ಣ ಪುಟ್ಟ ಐಟಮ್ಸ್ ಯಾವುದೆಲ್ಲ ಯೂಸ್ಫುಲ್ ಇದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅಲ್ಲಿ. ಸೊ ತುಂಬ ಇತ್ತು, ಡಿಟೇಲ್ ಆಗಿ ನೋಡಲಿಕ್ಕೆ ಆಗುದಿಲ್ಲ, ಅಷ್ಟು ಇದೆ ಐಟಮ್ಸ್.
ಬೋಡ ಬಂಗಾರ ಬೋಡ ಇರೆಗ್ ತಿಂಡಿ. ಒಂದು ಬೋಡ ಬಾಟ್ಲಿ ನೀರ್ ಪರಿಯರ ವಿತ್ ಸ್ಟ್ರಾ.
ನಮಸ್ತೆ.
ಬಾಟ್ಲ್ ಅಲ್ಲೇ ಇತ್ತು ಬಿಡಿ, ಲೋಟ.
ಹ್ಮ್
ನೀನೇ ತಗೊಂಡ್ ಬಂದ್ರೆ ಏ ನಮ್ಮ ಹುಡುಗರು ಅವರು ಅಲ್ಲಿ.
ದಾದವು ದಾದ ಹ್ಮ್
ತೂಲ ತಿಂತೂಲ.
ಪೆದ್ಮೆದಿಗ್ ಮಾತ ಮರ್ದ್ ಮನ್ಪೆರತ.
ನಿಗ್ಲಲ್ಲ ಟಿಕೆ ಮುರ್ಸನ್ ತೂಪಾಗ ನೆಟ್. Two thousand six hundred.
ಅವು ಇರೆಗ್ ತೋಜುಂಡ ಆಯ್ತು.
ದಾನೆ ತೋಜ ಅವೇ ಸ್ಪಿಂಚಸ್.
ಪಂಡ
ಯಾನ್ ಅವೇ ಚೇಂಜ್ ಮನ್ಪುಗ ಪನ್ನೆ ಇಲ್ಲದ ಇಲ್ಲದ ಚೇಂಜ್ ಮನ್ಪುಗ ಪನ್ನೆ ಅವೇ.
ಚೇಂಜ್ ಮನ್ಪುಲ ಇತ್ತಿನ
ಐನ್ ಕೊರ್ದು ಎಕ್ಸ್ಚೇಂಜ್ ಮನ್ಪು.
ದಾಯ್ ನಮ್ಮಲ್ಲ ದೀನ ಇಪ್ಪ ಗೊತ್ತು
ಉಂದು ಇತ್ತನಲ್ಲ ಇಲ್ಲ ಕಾಕ್ಟೈಲ್.
ಅಂದ
ಹ್ಮ್ ರಡ್ಡ್ ಇತ್ತನ ಸೈತನ. ಅವು ಸನ್ಫ್ಲವರ್ ಸನ್ಫ್ಲವರ್ ಒಂದು ಕಾ ಹಾಂ ಅವು ತೂಲಾಗೆ ತೂಲಾಗೆ.
ಕರ್ಣ ಕೊಟ್ಟ ಮಾತ ಹೋಗು
ಅವು ಟ್ಯಾಮ್ಡ್ ನಂದು ಪೂರ ಟ್ಯಾಮ್ಡ್ ಅಲ್ಲ ಅಂತೆ ರಿಂಗ್ ಬಾರ್ ಇಟ್ಲ ಟ್ಯಾಮ್ಡ್ ಅವನಿಗೆ ದಾಲ ಒಂದು ಚುಚ್ಚುಜೆ ಕೈಟ್ ಪೂರ ಬರ್ತದೆ. ಸೇಲ್ ಉಂಡು. ಹಾಂ
ಕೇಳು.
ಒಂದು ಸನ್ಫ್ಲವರ್.
ಹ್ಮ್
ಅವು ಡ್ಯಾಮ್ ಏತಿಗೆ ಟ್ವೆಂಟಿ ತೌಸಂಡ್ ಡ್ಯಾಮ್ ನಾವು ಫುಲ್ ಡ್ಯಾಮ್ ಕೈಟ್ ಪೂರ ಮಾಡ್ಕೊಂಡು
ಅಬ್ಬೋ.
ಹಿಡಿಯೋದು ಹೆಂಗ್ ಹಿಡಿಯೋದು ಒಂದ್ಸತಿ ಚಾರ್ಜ್ ಮಾಡಿದ್ರೆ ಆರು ತಿಂಗಳು ಬರುತ್ತೆ ಮೇಡಮ್.
ಮುನ್ನೂರು ರೂಪಾಯ
ನೋಡಿ, ಇದು ರಾಗಿ ಬಡಿ ನೋಡಿ ಮೇಡಮ್, ಮಕ್ಕಳಿಗೆ. ರಾಗಿ ತಿಂದವನೇ ಪುಣ್ಯವಂತ, ರಾಗಿ ತಿಂದವನೇ ಶ್ರೀಮಂತ, ರಾಗಿ ತಿಂದವ ನಿರೋಗಿ.
ಉಂಡೆ.
ಇದು ನೋಡಿ, ಇದು ನೆಕ್ಸ್ಟ್ ಐಟಮ್ ನೋಡಿ ಮೇಡಮ್, ಮ್ಯಾಜಿಕ್ ಟವಲ್ ಅಂತ. ಕಿಚನ್ ಅಲ್ಲಿ ಚಟ್ನಿ ಸಾಂಬಾರ್ ನೋಡಿ, ಒನ್ ಟೂ ತ್ರೀ ಫೋರ್. ಕಿಚನ್ ಅಲ್ಲಿ ಚಟ್ನಿ, ಸಾಂಬಾರು, ಟೀ, ಕಾಫಿ, ಆಯಿಲು, ಮಸಾಲ, ಎಣ್ಣೆ, ಬೈಕು, ಬಾಟ್ಲಾಸು, ಸಿಂಗಲ್ ಮನೆ.
ಅವೆಡ್ಡೆ ಅಲ್ಪ ಇತ್ತು ನಾನೇ ಜಾಸ್ತಿ ಅದು. ಐಕ್ ಚಾರ್ಜ್ the ಹುಡುಗಿ ಆತ.
ಆ ಸಿಂಗಲ್
ಚಾರ್ಜ್ ಮಾಡಿ, ಚಾರ್ಜ್ ಮಾಡಿ ಸರ್, ತ್ರೀ ಪಿನ್ ಚಾರ್ಜ್.
ಇದು ಎಷ್ಟು?
ಚಾರ್ಜರ್ ಪೌಂಡ ಪೋಯ್.
ಇನ್ನೂರು ಇನ್ನೂರು ನೋಡಿ, ಚೆನ್ನಾಗಿದೆ.
ನೈಫ್ ಚಾರ್ಜ್ ಬರಲ್ಲ, ನೈಫ್ ಚಾರ್ಜ್.
ಓ ಏತ್ ಶೋಕ್ ಆಪುಂಡುತ. ಏತ್ ಬೇಲೆ ಉಂಡು.
ಸೊ ಆಲ್ಮೋಸ್ಟ್ ನಾವೆಲ್ಲ ಕವರ್ ಮಾಡಿ ಇನ್ನೇನು ವಿಡಿಯೋ ಎಂಡ್ ಮಾಡುವ ಟೈಮ್ ಎಲ್ಲ ಮುಗೀತು ಇಲ್ಲಿಗೆ. ಇಷ್ಟಿತ್ತು. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.